ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಈ ಒಂದು ತರಗತಿಗೆ ಸುಸ್ವಾಗತ. ಅನ್ವಯಿಕ ವಿಜ್ಞಾನ ಮುಂಬರುವಂತಹ ಪರೀಕ್ಷೆಗಳಿಗೆ ಅತ್ಯುಪಯುಕ್ತವಾಗಿರುವಂತಹ ಪ್ರಶ್ನೋತ್ತರಗಳು ಒಟ್ಟು ನಲವತ್ತು ಪ್ರಶ್ನೋತ್ತರಗಳನ್ನು ನಾವಿಲ್ಲಿ ಕಾಣ್ತೀವಿ. ಇದು ಭಾಗ ಎರಡಾಗದ ಭಾಗ ಒಂದರಲ್ಲೂ ಕೂಡ ನಾನು ನಲವತ್ತು ಪ್ರಶ್ನೋತ್ತರಗಳನ್ನ ನಿಮಗೆ ತಿಳಿಸಿದ್ದೀನಿ ಅಂತಕ್ಕಂಥದ್ದು. ಆ ಒಂದು ವಿಡಿಯೋ ಕೂಡ ಇದೆ, ಅದನ್ನು ಕೂಡ ನೀವು ನೋಡಬಹುದು. ಇದು ಎಲ್ಲ ಮುಂಬರುವಂತಹ ಪರೀಕ್ಷೆಗಳಿಗೆ ಉಪಯುಕ್ತವಾಗಿರುವಂಥದ್ದು. ನೀವು ಏನಾದರೂ ಇನ್ನೂ ಈ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಇರುವಂತಹ ರೆಡ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಡ್ರಿ ಮತ್ತು ಬೆಲ್ ಐಕನ್ ಕೂಡ ಒತ್ಕೊಳ್ಳಿ. ಅಂದಾಗ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಹಾಗಾದ್ರೆ ಬನ್ನಿ, ಇವತ್ತಿನ ಈ ಒಂದು ನಲವತ್ತು ಸಾಮಾನ್ಯ ವಿಜ್ಞಾನ ಅಥವಾ ಅನ್ವಯಿಕ ವಿಜ್ಞಾನದ ಪ್ರಶ್ನೋತ್ತರಗಳು ಏನು ಅನ್ನೋದನ್ನ ನೋಡೋಣ. ಮೊದಲೇ ಪ್ರಶ್ನೆ ಸ್ನೇಹಿತರೆ, ಹೊಟ್ಟೆ ನೋವಿಗೆ ಅಡುಗೆ ಸೋಡಾ ತೆಗೆದುಕೊಳ್ಳುವುದರಿಂದ ಶಮನಗೊಳ್ಳಲು ಕಾರಣವೇನು ಎಂತಕ್ಕಂಥದ್ದು. ಅಂದ್ರೆ ಹೊಟ್ಟೆ ನೋವು ಕಡಿಮೆ ಆಗೋದಕ್ಕೆ ಕಾರಣ ಏನು ಎನ್ನುವಂಥದ್ದು. ಉತ್ತರ ಏನಂದ್ರೆ, ಮಾನವನ ಜಠರದಲ್ಲಿ ಏನಾಗತ್ತ ಹೈಡ್ರೋಕ್ಲೋರಿಕ್ ಆಮ್ಲ ಉತ್ಪತ್ತಿ ಆಗ್ತಾ ಇರ್ತದ. ಇದರ ವೈಪರೀತ್ಯದಿಂದ ಹೊಟ್ಟೆ ನೋವು ಆಗಾಗ ಕಾಣಿಸ್ಕೊಳ್ತದ. ಆದ್ರಿಂದ ಅಡುಗೆ ಸೋಡಾ ತೆಗೆದುಕೊಳ್ಳೋದ್ರಿಂದ ಏನಾಗತ್ತ ತಟಸ್ಥೀಕರಣ ಕ್ರಿಯೆ ಜರುಗ್ತದ. ಇದರಿಂದ ಕೆಲವು ಹೊಟ್ಟೆ ನೋವುಗಳು ಶಮನಗೊಳ್ತವೆ. ಒಂಟೆಯ ಬೆನ್ನಿನ ದಿಬ್ಬದ ಗಾತ್ರ ಬದಲಾವಣೆಯಾಗಲು ಕಾರಣ ಏನು ಎನ್ನುವಂಥದ್ದು. ಸರಿಯಾದ ಉತ್ತರ ಅಂತಂದ್ರೆ, ಈ ಒಂಟೆಯ ಬೆನ್ನಿನ ದಿಬ್ಬ ಕೊಬ್ಬಿನಿಂದ ಕೂಡಿರ್ತದ. ಒಂಟೆಗೆ ಹಸಿವಾದಾಗ ಏನಾಗತ್ತ, ಕೊಬ್ಬು ಕರಗಿ ಹೋಗ್ತದ. ಆದ್ರಿಂದ ಬೆನ್ನಿನ ಗಾತ್ರ ಏನಾಗತ್ತ, ಆ ದಿಬ್ಬದ ಗಾತ್ರ ಬದಲಾವಣೆಗೊಳ್ತದೆ ಎನ್ನುವಂಥದ್ದು. ತಿಮಿಂಗಲವನ್ನ ಗ್ರೇಟೆಸ್ಟ್ ಡ್ರೈವರ್ ಅಂತ ಕರೀತಾರೆ. ಇದಕ್ಕೆ ಕಾರಣ ಏನು ಅಂತ ಕೇಳಲಾಗದ. ಏನಂತಂದ್ರೆ, ತಿಮಿಂಗಲ ಎರಡು ಗಂಟೆಗಳವರೆಗೆ ಆಳದ ನೀರಿನಲ್ಲಿ ಇರ್ತದೆ ಎನ್ನುವಂಥದ್ದು. ಮೂರು ಸಾವಿರ ಮೀಟರ್ ಆಳದಲ್ಲಿ ಇದು ಈಜಬಲ್ದು. ಆದ್ರಿಂದ ಇದನ್ನ ಗ್ರೇಟೆಸ್ಟ್ ಡ್ರೈವರ್ ಅಂತನ ಕರೆಯಲಾಗ್ತದ. ತಿಮಿಂಗಲ ಯಾವ ರೂಪದಲ್ಲಿ ಆಹಾರವನ್ನ ಸಂಗ್ರಹಿಸುತ್ತದೆ ಅಂತಕ್ಕಂಥದ್ದು. ಇಲ್ಲಿ ಸರಿಯಾದ ಉತ್ತರ ಅಂದ್ರೆ, ತಿಮಿಂಗಲ ಅಡಿಪೋಸ್ ಅಂಗಾಂಶದ ರೂಪದಲ್ಲಿ ತನ್ನ ಆಹಾರವನ್ನ ಸಂಗ್ರಹಿಸ್ತದ. ಈ ಅಂಗಾಂಶ ಏನಾಗತ್ತ, ಹಸಿವು ದೇಹಕ್ಕೆ ಪುಷ್ಟಿಯನ್ನ ಒದಗಿಸಿಕೊಡ್ತದೆ ಅನ್ನುವಂಥದ್ದು. ಬಾವಲಿಗಳನ್ನು ಅಲ್ಟ್ರಾಸಾನಿಕ್ ಪ್ರಾಣಿ ಅಂತ ಕರೀತಾರೆ. ಇದಕ್ಕೆ ಕಾರಣ ಏನು ಎನ್ನುವಂಥದ್ದು ಸ್ನೇಹಿತರೆ. ಸರಿಯಾದ ಆಯ್ಕೆ, ಸರಿಯಾದ ಉತ್ತರ ಅಂತಂದ್ರೆ, ಬಾವಲಿಗಳು ಅಲ್ಟ್ರಾಸಾನಿಕ್ ಶಬ್ದದ ಅಲೆಗಳನ್ನ ಉತ್ಪತ್ತಿ ಮಾಡ್ತವೆ. ಈ ಅಲೆಗಳು ಏನಾಗ್ತವೆ, ದಾರಿಯಲ್ಲಿ ಯಾವುದಾದ್ರೂ ವಸ್ತುವಿಗೆ ತಾಗಿ ಮತ್ತೆ ವಾಪಸ್ ಬರ್ತವೆ ಅಂತಕ್ಕಂಥದ್ದು. ಆಗ ವಸ್ತುವಿನ ಅಂತರವನ್ನ ಇವು ಏನ್ ಮಾಡ್ತವೆ, ಇವು ನಿರ್ಧರಿಸ್ತವೆ. ಆದ್ದರಿಂದ ಬಾವಲಿಗಳನ್ನ ಅಲ್ಟ್ರಾಸಾನಿಕ್ ಪ್ರಾಣಿಗಳು ಅಂತ ಕರೀತಾರೆ, ಅಥವಾ ಪಕ್ಷಿ ಅಂತ ಕೂಡ ಹೇಳ್ತೀವಿ. ಪ್ರಾಣಿ ಅನ್ನೋಕ್ಕಿಂತ ಪಕ್ಷಿ ಅಂತ ಹೇಳ್ತೀವಿ, ಪಕ್ಷಿ. ಓಕೆ, ಹಾರ ಹಾರುವಂತಹ ಸಸ್ತನಿ ಅಂತಂದ್ರೆ ಅದು ಬಾವಲಿ ಆಗಿರ್ತದೆ, ಹಾರುವ ಸಸ್ತನಿ. ಮುಂದಿನ ಪ್ರಶ್ನೆ ನೋಡ್ರಿ, ನೀರು ತುಂಬಿದ ಬಾಟಲಿಗೆ ಬಿರುಡೆ ಹಾಕಿ ಕೃತ್ಯಂತದಲ್ಲಿ ಬಿಟ್ಟರೆ ಬಿರುಡೆ ಚಿಮ್ ಹೋಗುವುದೇಕೆ ಅಂತ ಇದೆ. ಇಲ್ಲಿ ಉತ್ತರ ಏನಂದ್ರೆ, ನೀರು ಮಂಜುಗಡ್ಡೆಯಾಗುವಷ್ಟು ಮಟ್ಟಕ್ಕೆ ಕಡಿಮೆ ಉಷ್ಣಾಂಶವಿದ್ದ ಪಕ್ಷದಲ್ಲಿ ಬಾಟಲಿಯೊಳಗಿನ ನೀರು ಏನಾಗ್ತದ, ಘನೀಭವಿಸ್ತದ ಎನ್ನುವಂಥದ್ದು. ಘನೀಭವನದೊಂದಿಗೆ ನೀರು ಹಿಗ್ತದ ಹಾಗೂ ಅದರ ಗಾತ್ರ ಕೂಡ ಹೆಚ್ಚಾಗ್ತದೆ. ಇದರಿಂದ ಬಾಟಲಿಯ ಮೇಲೆ ಒಳಗಿನಿಂದ ಒತ್ತಡ ಹೆಚ್ಚು ಏನಾಗತ್ತ, ಬಿರುಡೆ ಚಿಮ್ಮಿ ಹೋಗ್ತದ.
ವಿದ್ಯುತ್ ಹೀಟರ್ಗಳ ಘಟಕವನ್ನ ತಯಾರಿಸಲು ತಾಮ್ರದ ತಂತಿಯನ್ನ ಏಕೆ ಬಳಸುವಂತಿಲ್ಲ? ಏಕೆ ಅಂತಂದ್ರೆ ತಾಮ್ರ ಏನಾಗತ್ತಾ ಸಾವಿರದ ಎಂಬತ್ಮೂರು ಡಿಗ್ರಿ ಸೆಂಟಿಗ್ರೇಡ್ ಅಷ್ಟು ಕರಗಿ ವಾತಾವರಣದಲ್ಲಿನ ಆಮ್ಲಜನಕದೊಂದಿಗೆ ಪ್ರತಿಕ್ರಿಯಿಸಿ ಕಪ್ಪು ಪುಡಿಯನ್ನ ರೂಪಿಸ್ತದೆ. ಆದ್ರೆ ಹೀಟರ್ನ ಉದ್ದೇಶ ಏನು? ಉಷ್ಣವನ್ನ ಒದಗಿಸುವುದರಿಂದ ಬಳಸಲಾಗುವ ಲೋಹ ಹೆಚ್ಚಿನ ರೋಧವನ್ನ ಹೊಂದಿರಬೇಕಾಗ್ತದೆ. ಹಾಗಾಗಿ ಇದನ್ನ ಬಳಸೋದಿಲ್ಲ. ಕೂದಲು ಬೆಳ್ಳಗಾಗಲು ಕಾರಣ ಏನು ಎಂತಕ್ಕಂಥದ್ದು ಸ್ನೇಹಿತರೆ, ಇಲ್ಲಿ ಸರಿಯಾದ ಆಯ್ಕೆ ಅಂತಂದ್ರು ಕೂದಲು ಎರಡು ಕಾರಣಗಳಿಂದ ಬೆಳ್ಳಗಾಗ್ತದ. ಒಂದೇದು ಏನಂತಂದ್ರೆ ಆಂತರಿಕ ಕಾರಣಗಳಿಂದ. ಆಂತರಿಕ ಕಾರಣ ಅಂತಂದ್ರೆ ಅನುವಂಶೀಯತೆ ಆಗಿರಬಹುದು, ಹಾರ್ಮೋನ್ ವ್ಯತ್ಯಾಸಗಳಿಂದ ಆಗಿರಬಹುದು, ಅಥವಾ ವಯಸ್ಸಿನಿಂದ ಆಗಿರಬಹುದು, ದೇಹದ ಸ್ಥಿತಿಗತಿಗಳ ಮೂಲಕ ಏನಾಗುತ್ತಾ ಇದು ಬೆಳ್ಳಗಾಗ್ತದೆ ಅನ್ನುವಂಥದ್ದು. ಇನ್ನ ಬಾಹ್ಯ ಕಾರಣಗಳು ಅಂತಂದ್ರೆ ವಾಯುಗುಣ ಆಗಿರಬಹುದು, ಮಾಲಿನ್ಯ ಕಾರಕಗಳು, ಇದರಿಂದ ಕೂದಲು ಬೆಳಗಾಗಬಹುದು. ಇನ್ನ ರಾಸಾಯನಿಕ ವಸ್ತುಗಳನ್ನ ನಾವು ನಮ್ಮ ಕೂದಲಿಗೆ ಬಳಸಿದಾಗ ಶಾಂಪೂ ಗಿಂಪು ಇಂಥವೆಲ್ಲ ಬಳಸ್ತವಲ್ಲ, ಇದರಿಂದನೂ ಕೂಡ ಕೂದಲು ಬೆಳಗಾಗ್ತದ. ತವರದ ಕಣಗು ಎನ್ನಲು ಕಾರಣವೇನು? ಇಲ್ಲಿ ತವರದ ಹಾಳೆಯನ್ನ ಬಗ್ಗಿಸಿದಾಗ ಏನಾಗತ್ತ, ಸಣ್ಣದಾದಂತಹ ಕರಕರ ಶಬ್ದ ಉಂಟಾಗ್ತದ. ಇದನ್ನ ತವರದ ಕಣಗು ಅಂತ ಕರೀತಾರೆ, ತವರದ ಕಣಗು ಅಂತೇಳಿ. ಸಾಮಾನ್ಯವಾಗಿ ಎಲ್ಲಾ ಲೋಹಗಳು ನಾದವನ್ನ ಹೊರಡಿಸ್ತವೆ. ಬೇಸಿಗೆಯಲ್ಲಿ ವಿದ್ಯುತ್ ವೈರ್ಗಳು ಜೋತು ಬೀಳಲು ಕಾರಣ ಏನು ಎಂತಕ್ಕಂಥದ್ದು. ಕಾರಣ ಏನು ಅಂತಂದ್ರೆ ಲೋಹಗಳು ಶಾಖದಿಂದ ಹಿಗ್ತವೆ, ಆದ್ರಿಂದ ಬೇಸಿಗೆಯಲ್ಲಿ ವಿದ್ಯುತ್ ವೈರ್ ಕಾಯೋದ್ರಿಂದ ಹಿಗ್ಗಿ ಅವು ಜೋತ್ ಬೀಳ್ತವೆ. ಎರಡು ರೈಲ್ವೆ ಹಳಿಗಳ ನಡುವೆ ಸ್ವಲ್ಪ ಸ್ಥಳಾವಕಾಶ ಬಿಡಲು ಕಾರಣ ಏನು ಎಂತಕ್ಕಂಥದ್ದು. ಏನು ಅಂತಂದ್ರೆ ಶಾಖದಿಂದ ಲೋಹಗಳು ಹಿಗ್ತವೆ ಹಾಗೂ ರೈಲು ಹಳಿಯ ಮೇಲೆ ಹಾದು ಹೋಗುವಾಗ ಘರ್ಷಣೆಯ ಕಾರಣ ಕಬ್ಬಿಣ ಕಾಯ್ದು ಹಿಗ್ತದ. ಆದ್ರಿಂದ ಎರಡು ರೈಲ್ವೆ ಹಳಿಗಳ ನಡುವೆ ಸ್ವಲ್ಪ ಸ್ಥಳಾವಕಾಶವನ್ನ ಬಿಟ್ಟಿರ್ತಾರೆ. ಹಸಿರು ಹುಲ್ಲಿನ ಮೇಲೆ ನೀಲಿ ಬೆಳಕನ್ನು ಹಾಯಿಸಿದಾಗ ಹುಲ್ಲು ಕಪ್ಪು ಬಣ್ಣಕ್ಕೆ ತಿರುಗ್ತದ. ಹಾಗಾದ್ರೆ ಇದಕ್ಕೆ ಕಾರಣ ಏನು ಎಂತಕ್ಕಂಥದ್ದು. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಹಸಿರು ಹುಲ್ಲು ಹಸಿರು ಬಣ್ಣವನ್ನ ಹೊರತುಪಡಿಸಿ ಉಳಿದೆಲ್ಲಾ ಬಣ್ಣಗಳನ್ನ ಹೀರಿಕೊಳ್ಳೋದ್ರಿಂದ ಹುಲ್ಲು ಕಪ್ಪು ಬಣ್ಣಕ್ಕೆ ಕಾಣ್ತದ ಅಥವಾ ತಿರುಗ್ತದ. ಇದನ್ನ ನೋಡಿ ಸ್ನೇಹಿತರೆ, ಒಂದು ಸ್ವಚ್ಛ ಗಾಜಿನ ಮೇಲೆ ನೀರಿನ ಅಥವಾ ಪಾದರಸದ ಬಿಂದುವೊಂದನ್ನು ಹಾಕಿದಾಗ ಅದು ಯಾವಾಗಲೂ ವೃತ್ತಾಕಾರ ರಚನೆಯಲ್ಲೇ ಬಿದ್ದಿರ್ತದ. ಇದಕ್ಕೆ ಕಾರಣ ಏನು ಅಂತಂದ್ರೆ ದ್ರವಗಳಲ್ಲಿ ಏನಿದೆ ಅಲ್ಲ, ದ್ರವಗಳಲ್ಲಿ ಕಂಡುಬರುವ ಹ ಆಕರ್ಷಣೆ ಇದೆಯಲ್ಲ, ಈ ಒಂದು ಪ್ರಭಾವದ ಕಾರಣದಿಂದ ದ್ರವದ ಮೇಲ್ಮೈನ ಒಂದು ಅಣುಗಳು ಜೊತೆಯಾಗಿ ಮರೆ ಮೋರೆಯಂತೆ ವರ್ತಿಸ್ತವೆ. ಸೊ ಮೇಲ್ಮೈಯಲ್ಲಿರುವಂತಹ ಅಣುಗಳು ಒಳಭಾಗದಲ್ಲಿರುವಂತಹ ಅಣುಗಳ ಮೇಲೆ ಒತ್ತಡವನ್ನು ಹೇರ್ತವೆ, ಸಾಧ್ಯವಾದಷ್ಟು ಕಡಿಮೆ ಗಾತ್ರದಲ್ಲಿ ಇರುವಂತೆ ಮಾಡ್ತವೆ. ಆದ್ರಿಂದ ನೀರಿನ ಬಿಂದು ಏನಾಗತ್ತ, ಗೋಳಾಕಾರದಲ್ಲಿ ಕಂಡುಬರ್ತದ.
ಧೂಮವು ಗಾಳಿಯಲ್ಲಿ ಸುರುಳಿ ಸುರುಳಿಯಾಗಿ ಮೇಲೇರುವುದೇಕೆ ಎನ್ನುವಂಥದ್ದು. ಇದಕ್ಕೆ ಉತ್ತರ, ಧೂಮದಲ್ಲಿ ಬಿಸಿ ಅನಿಲಗಳನ್ನ ಅದು ಹೊಂದಿರ್ತದೆ ಎನ್ನುವಂಥದ್ದು. ಅವು ಹಗುರವಾಗುವುದರಿಂದ ಗಾಳಿಯಲ್ಲಿ ಮೇಲೇರ್ತವೆ. ಗಾಳಿಯಲ್ಲಿನ ಆವರ್ತ ಪ್ರವಾಹದ ಪರಿಣಾಮದಿಂದಾಗಿ ಧೂಮ ಏನಾಗತ್ತ ಸುರುಳಿ ಸುರುಳಿಯಾಗಿ ಮೇಲೇರ್ತಾ ಹೋಗುತ್ತ. ವಿದ್ಯುತ್ ಬಲ್ಬನ್ನು ಒಡೆದರೆ ಅದು ಭೀಕರವಾಗಿ ಸಿಡಿಯುವುದು ಏಕೆ? ವಿದ್ಯುತ್ ಬಲ್ಬನ್ನ ಒಡೆದ್ಬಿಟ್ರೆ ಠಪ್ ಅಂತೇಳಿ ಅದು ಸಿಡಿತದ. ಏನ್ ಕಾರಣ ಅದಕ್ಕಂತಂದ್ರೆ ವಿದ್ಯುತ್ ಬಲ್ಬ್ನ ಒಳಭಾಗದಲ್ಲಿ ನಿರ್ವಾತವನ್ನ ಏರ್ಪಡಿಸಿರ್ತಾರೆ. ಬಲ್ಬ್ ಅನ್ನು ಒಡೆದಾಗ ಸುತ್ತಲಿನ ವಾಯು ಆ ನಿರ್ವಾತ ಪ್ರದೇಶಕ್ಕೆ ನುಗ್ತದೆ. ಹೀಗಾಗಿ ಅದೇನಾಗತ್ತ ಶಬ್ದ ಉಂಟಾಗ್ತದೆ ಎನ್ನುವಂಥದ್ದು. ಜಲಜನಕ ತುಂಬಿಸಿದ ಬಲೂನು ಗಾಳಿಯಲ್ಲಿ ಎತ್ತರಕ್ಕೆ ಹಾರುತ್ತದೆ. ಇದಕ್ಕೆ ಪ್ರಮುಖ ಕಾರಣ ಏನು ಎಂತಕ್ಕಂಥದ್ದು ಸ್ನೇಹಿತರೆ. ಸರಿಯಾದ ಆಯ್ಕೆ ಅಂತಂದ್ರೆ ಜಲಜನಕ ಏನಿದೆಲ್ಲ ಅತ್ಯಂತ ಹಗುರವಾಗಿರುವಂತಹ ಅನಿಲ ಅದು. ಜಲಜನಕ ವಾಯುಗಿಂತ ಹಗುರವಾಗಿರುವುದರಿಂದ ಗಾಳಿಯಲ್ಲಿ ಅದು ಮೇಲೆ ಏರ್ತಾ ಹೋಗ್ತದೆ ಎನ್ನುವಂಥದ್ದು. ಧೂಮಕೇತುವಿನ ಬಾಲವು ಸೂರ್ಯನಿಂದ ದೂರ ಸರಿಯಲು ಕಾರಣ ಏನು ಅಂತ ಕೇಳಲಾಗದ. ಇದಕ್ಕೆ ಉತ್ತರ, ಕೇಂದ್ರಾಭಿಮುಖ ಬಲದಿಂದ ಧೂಮಕೇತು ಸೂರ್ಯನ ಸುತ್ತ ವೃತ್ತಾಕಾರದಲ್ಲಿ ಚಲಿಸುತ್ತಿರುವಾಗ ಅದು ಹೆಚ್ಚು ಸಾಧ್ಯತೆ ಇರುವಂತಹ ತಲೆಯು ಸೂರ್ಯನ ಕಡೆಗೆ ಇದ್ದರೆ ಬಾಲ ಏನಾಗತ್ತ ಸೂರ್ಯನಿಂದ ದೂರ ಸಾಕ್ತದ. ತುಕ್ಕು ಹಿಡಿದ ಕಬ್ಬಿಣ ಹೆಚ್ಚು ತೂಕವಿರಲು ಕಾರಣವೇನು? ತುಕ್ಕು ಹಿಡಿದಂತ ಕಬ್ಬಿಣ ಏನಾಗಿರ್ತದೆ? ಹೆಚ್ಚು ತೂಕ, ಹೆಚ್ಚು ಭಾರವಾಗಿರ್ತದೆ. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಕಬ್ಬಿಣ ಏನಾಗತ್ತ ವಾತಾವರಣದ ಆಮ್ಲಜನಕದೊಂದಿಗೆ ವರ್ತಿಸಿ ಕಬ್ಬಿಣದ ಆಕ್ಸೈಡ್ ಆಗಿ ತುಕ್ಕು ಹಿಡಿತದ. ಈ ತುಕ್ಕು ಹಿಡಿದ ಕಬ್ಬಿಣ ತೂಕ ಹೆಚ್ಚಾದಂತೆ ಹೆಚ್ಚಳವಾದ ತೂಕ ಹೀರಲ್ಪಟ್ಟ ಆಮ್ಲಜನಕದ ಪ್ರಮಾಣಕ್ಕೆ ಸಮನಾಗಿರ್ತದೆ. ಹೀಗಾಗಿ ಅದು ಹೆಚ್ಚು ತೂಕವನ್ನ ಹೊಂದಿರ್ತದ. ಸೀಮೆ ಎಣ್ಣೆಯು ನೀರಿನಲ್ಲಿ ತೇಲಲು ಪ್ರಮುಖ ಕಾರಣ ಏನು ಅಂತಕ್ಕಂಥದ್ದು. ಈ ಸೀಮೆ ಎಣ್ಣೆಯ ಸಾಂದ್ರತೆ ಏನಿದೆ ನೀರಿನ ಸಾಂದ್ರತೆಗಿಂತ ಕಡಿಮೆ ಇರ್ತದ. ಆದ್ರಿಂದ ಸೀಮೆ ಎಣ್ಣೆ ನೀರಿನಲ್ಲಿ ತೇಲ್ತದ. ಬೆಣ್ಣೆಯ ಮಜ್ಜಿಗೆಯಲ್ಲಿ ತೇಲಲು ಕಾರಣವೇನು? ಬೆಣ್ಣೆಯು ಮಜ್ಜಿಗೆಯಲ್ಲಿ ತೇಲಲು ಕಾರಣ ಏನು ಅಂತಕ್ಕಂಥದ್ದು. ಮಜ್ಜಿಗೆಯ ಸಾಂದ್ರತೆ ಏನಿದೆಯಲ್ಲ ಬೆಣ್ಣೆಯ ಸಾಂದ್ರತೆಗಿಂತ ಕಡಿಮೆ ಇರೋದ್ರಿಂದ ಮಜ್ಜಿಗೆಯಲ್ಲಿ ಬೆಣ್ಣೆ ತೇಲ್ತದೆ ಅಂತಕ್ಕಂಥದ್ದು. ರಾತ್ರಿ ವೇಳೆ ಮರದ ಕೆಳಗೆ ಮಲಗುವುದು ಅಪಾಯ. ಇದಕ್ಕೆ ಪ್ರಮುಖ ಕಾರಣ ಏನು ಎನ್ನುವಂಥದ್ದು ಸ್ನೇಹಿತರೆ. ಇದಕ್ಕೆ ಉತ್ತರ ಅಂತಂದ್ರೆ ರಾತ್ರಿ ವೇಳೆ ಏನಾಗತ್ತ ಸಸ್ಯಗಳಲ್ಲಿ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ನಿಂತು ಹೋಗ್ತದೆ. ಯಾಕಂದ್ರೆ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ಬೇಕಂದ್ರೆ ಅಲ್ಲಿ ಸೂರ್ಯನ ಬೆಳಕು ಬೇಕು ಅಂತಕ್ಕಂಥದ್ದು. ಆಮೇಲೆ ಏನಾಗತ್ತ ಆಮ್ಲಜನಕ ಬಿಡುಗಡೆ ಆಗ್ತಾ ಇರ್ತದೆ. ರಾತ್ರಿ ವೇಳೆ ಸಸ್ಯಗಳಲ್ಲಿ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ನಿಂತು ಆಮ್ಲಜನಕದ ಬಿಡುಗಡೆಯು ಸ್ಥಗಿತಗೊಳ್ಳುತ್ತದೆ. ಸಸ್ಯದ ಉಸಿರಾಟ ಕ್ರಿಯೆ ನಡೆಯೋದ್ರಿಂದ ತೀವ್ರ ಆಮ್ಲಜನಕದ ಕೊರತೆ ಉಂಟಾಗ್ತದೆ.
ಆದ್ರಿಂದ ರಾತ್ರಿ ವೇಳೆ ಮರದ ಕೆಳಗೆ ಮಲಗುವುದು ಅಪಾಯ. ರಾತ್ರಿ ವೇಳೆ ಮರದ ಕೆಳಗೆ ಮಲಗುವುದರಿಂದ ಉಸಿರಾಟದ ತೊಂದರೆ ಉಂಟಾಗ್ತದೆ ಅನ್ನುವಂಥದ್ದು ಇದಕ್ಕೆ ಪ್ರಮುಖ ಉದ್ದೇಶ. ಯಾಕಂತಂದ್ರೆ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ನಡೆಯುವಾಗ ಏನ್ ಮಾಡ್ತದ, ಮರಗಳು ಗಿಡ ಮರಗಳು ಸೂರ್ಯನ ಬೆಳಕನ್ನ, ನೀರು, ಖನಿಜಾಂಶಗಳನ್ನ ಹೀರ್ಕೊಂಡು ಆಮ್ಲಜನಕವನ್ನ ಬಿಡುಗಡೆ ಮಾಡ್ತವೆ. ಜೊತೆಗೆ ಏನ್ ಮಾಡ್ತವೆ, ಇಂಗಾಲದ ಡೈಆಕ್ಸೈಡ್ ಅನ್ನು ತೆಗೆದುಕೊಳ್ತವೆ. ಆದರೆ ರಾತ್ರಿ ಹೊತ್ತು ಅವುಗಳು ಕೂಡ ನಮ್ಮಂತೆ ಉಸಿರಾಡ್ತವೆ, ಆಮ್ಲಜನಕವನ್ನ ತೆಗೆದುಕೊಂಡು ಇಂಗಾಲದ ಡೈಆಕ್ಸೈಡ್ ಅನ್ನು ಬಿಡ್ತವೆ. ಸೊ ನಾವು ಹೋಗಿ ಆ ಮರದ ಕೆಳಗಡೆ ಮಲಗಿದಾಗ ನಮಗೆ ಇಂಗಾಲದ ಡೈಆಕ್ಸೈಡ್ ಹೊರಗೆ ಬರ್ತದೆ, ಆಮ್ಲಜನಕದ ಪ್ರಮಾಣ ನಮಗೂ ಕೂಡ ಕಡಿಮೆ ಆಗ್ತದೆ, ಅದು ಅದು ಕೂಡ ಆಮ್ಲಜನಕವನ್ನ ತೆಗೆದುಕೊಳ್ಳೋದ್ರಿಂದ. ಹಾಗಾಗಿ ರಾತ್ರಿ ವೇಳೆ ಮರದ ಕೆಳಗಡೆ ಮಲಗಬಾರದು ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಬನ್ನಿ, ಹಾಲು ಹುಳಿಯಾಗಲು ಕಾರಣ ಏನು ಅಂತಕ್ಕಂಥದ್ದು. ಹಾಲಿನಲ್ಲಿ ಏನಾಗುತ್ತೆ ಸ್ನೇಹಿತರೆ, ಲ್ಯಾಕ್ಟೋಸ್ ಲ್ಯಾಕ್ಟಿಕ್ ಆಮ್ಲವಾಗಿ ಪರಿವರ್ತನೆ ಆಗೋದ್ರಿಂದ ಹಾಲು ಹುಳಿ ಆಗ್ತದ. ಎತ್ತರದ ಪ್ರದೇಶಗಳಲ್ಲಿ ಉಸಿರಾಟ ಕಷ್ಟವಾಗಲು ಕಾರಣ ಏನು ಅಂತ ಕೇಳಲಾಗದ. ಎತ್ತರದ ಪ್ರದೇಶದಲ್ಲಿ ಏನಾಗತ್ತ, ಕಡಿಮೆ ವಾಯುವಿನ ಒತ್ತಡ ಇರ್ತದ ಹಾಗೂ ಆಮ್ಲಜನಕದ ಪ್ರಮಾಣ ಕಡಿಮೆ ಆಗಿರ್ತದ. ಆದ್ರಿಂದ ಎತ್ತರದ ಪ್ರದೇಶಗಳಲ್ಲಿ ಉಸಿರಾಟ ಸ್ವಲ್ಪ ಕಷ್ಟದಾಯಕ. ನೀರಿನಲ್ಲಿರುವಂತಹ ಭಾರವಾದ ವಸ್ತುವನ್ನು ಮೇಲೆತ್ತಲು ಸುಲಭ ಕಾರಣ ಏನು ಎನ್ನುವಂಥದ್ದು. ಏನ್ ಕಾರಣ ಅಂತಂದ್ರೆ ನೀರಿಗೆ ಮೇಲ್ ಎಳೆತ ಅಥವಾ ಅಪ್ವರ್ಡ್ ಥ್ರಸ್ಟ್ ಅಂತ ಕರೀತಾರೆ, ಹೌದಾ? ಮೇಲೆಳೆತ ಉಂಟಾಗಿ ಆರ್ಕಿಮಿಡಿಸ್ನ ತತ್ವದ ಅನ್ವಯ ಕಡಿಮೆಯಾದ ತೂಕದಷ್ಟೇ ಪ್ರಮಾಣದ ನೀರು ಹೊರಹೊಮ್ಮೋದ್ರಿಂದ ನೀರಿನಲ್ಲಿ ಸುಲಭವಾಗಿ ನಾವು ಏನ್ ಮಾಡ್ಬೋದು, ಭಾರವಾದ ವಸ್ತುಗಳನ್ನ ಮೇಲೆತ್ತಬಹುದಾಗಿರ್ತದ. ಆನೆಗಳು ನೀರಿನಲ್ಲಿ ಸಂಭೋಗ ಕ್ರಿಯೆಯನ್ನು ನಡೆಸಲು ಕಾರಣ ಏನು ಅಂತ ಹೇಳಲಾಗದ. ಇಲ್ಲಿ ಪ್ರಮುಖ ಉತ್ತರ ಅಂತಂದ್ರೆ ನೀರಿಗೆ ಮೇಲ್ಮುಖ ಸೆಳೆತ ಇರುವುದರಿಂದ ಗಂಡು ಆನೆಯ ತೂಕ ಕಡಿಮೆ ಆಗ್ತದೆ. ಆದ್ರಿಂದ ಸಂಭೋಗ ಕ್ರಿಯೆಯಲ್ಲಿ ಹೆಣ್ಣು ಆನೆಯು ಸಹಕರಿಸಲು ಸುಲಭ ಆಗೋದ್ರಿಂದ ಆನೆಗಳು ಏನ್ ಮಾಡ್ತವೆ, ನೀರಿನಲ್ಲಿ ಸಂಭೋಗವನ್ನ ನಡೆಸ್ತಾವ ಅಂತ ಹೇಳಾಗ್ತದ. ಬೆಟ್ಟವನ್ನು ಹತ್ತುವಾಗ ನಾವು ಮುಂದಕ್ಕೆ ಬಾಗುವುದೇಕೆ? ಯಾಕೆ ಮುಂದಕ್ಕೆ ಬಾಗ್ತೀವಿ ಅಂತಂದ್ರೆ ನಮ್ಮ ದೇಹದ ಗುರುತ್ವಾಕರ್ಷಣಾ ಕೇಂದ್ರದ ಮುಖಾಂತರ ಹಾದು ಹೋಗುವಂತಹ ಲಂಬ ರೇಖೆ ನಮ್ಮ ಪಾದಗಳ ನಡುವೆ ಇರ್ತದ. ದೇಹದ ಸಮತೋಲನ ಮತ್ತು ಸ್ಥಿರತೆಯನ್ನ ಕಾಯ್ದುಕೊಳ್ಳೋದಕ್ಕೋಸ್ಕರ ನಾವು ಬೆಟ್ಟವನ್ನ ಹತ್ತುವಾಗ ಏರುವಾಗ ಏನ್ ಮಾಡ್ತೀವಿ, ಮುಂದಕ್ಕೆ ಬಾಗ್ತೀವಿ, ಸಮತೋಲನವನ್ನ ಉಂಟು ಮಾಡ್ಕೋದಕ್ಕೋಸ್ಕರ. ಚಲಿಸುತ್ತಿರುವ ಬಸ್ನಿಂದ ಹೊರ ಜಿಗಿಯುವ ವ್ಯಕ್ತಿ ಮುಗ್ಗರಿಸಲು ಕಾರಣ ಏನು ಎನ್ನುವಂಥದ್ದು. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ವ್ಯಕ್ತಿಯು ಚಲಿಸುವ ಬಸ್ಸಿನಲ್ಲಿರುವಾಗ ಬಾಹ್ಯ ಪ್ರಯೋಗ ಯಾವುದು, ಬಾಹ್ಯ ಬಲ ಪ್ರಯೋಗವು ಅವನ ದೇಹದ ಮೇಲೆ ಮುಮ್ಮುಖವಾಗಿ ವರ್ತಿಸ್ತದೆ. ವ್ಯಕ್ತಿ ಬಸ್ನಿಂದ ಹೊರ ಜಿಗಿದಾಗ ಅದೇ ಬಲ ಪ್ರಯೋಗವಾಗುವುದರಿಂದ ವ್ಯಕ್ತಿ ಏನ್ ಮಾಡ್ತಾನೆ, ಮುಗ್ಗರಿಸ್ತಾನೆ.
ಸಾಮಾನ್ಯ ಗಾಜಿನ ಲೋಟದೊಳಗೆ ಅತಿ ಬಿಸಿ ದ್ರವವನ್ನು ಸುರಿದರೆ ಅದು ಬಿರುಕು ಬಿಡಲು ಕಾರಣ ಏನು ಎನ್ನುವಂಥದ್ದು. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಗಾಜಿನ ಲೋಟದೊಳಗೆ ಅತಿ ಬಿಸಿ ದ್ರವವನ್ನು ಸುರಿದಾಗ ಒಳಪದರ ಏನಾಗ್ಬಿಡ್ತದ, ಹಿಗ್ತದ ಎನ್ನುವಂಥದ್ದು. ಆದ್ರೆ ಗಾಜಿನ ಹೊರಪದರಕ್ಕೆ ಉತ್ತೇಜನದ ಕಾರಣ ಅದು ಹಿಗ್ಗೋದಿಲ್ಲ. ಈ ಎರಡೂ ಪದರಗಳ ನಡುವಿನ ಹಿಗ್ಗುವಿಕೆಯ ವ್ಯತ್ಯಯದಿಂದ ಗಾಜಿನ ಲೋಟ ಬಿರುಕು ಬಿಡ್ತದ. ಬೋರ್ವೆಲ್ನ ನೀರು ಚಳಿಗಾಲದಲ್ಲಿ ಬಿಸಿಯಾಗಿಯೂ ಬೇಸಿಗೆಯಲ್ಲಿ ತಂಪಾಗಿಯೂ ಇರಲು ಕಾರಣ ಏನು ಎಂತಕ್ಕಂಥದ್ದು ಸ್ನೇಹಿತರೆ. ಸರಿಯಾದ ಉತ್ತರ ಅಂದ್ರೆ ಬೋರ್ವೆಲ್ನ ನೀರು ಭೂಮಿಯ ಅಂತರಾಳದಿಂದ ಬರ್ತದ. ಹೀಗಾಗಿ ಹೊರಗಿನ ವಾತಾವರಣ ಭೂಮಿಯೊಳಗಿನ ಪರಿಸ್ಥಿತಿಗೆ ಸಾಕಷ್ಟು ವ್ಯತ್ಯಾಸ ಇರ್ತದ. ಚಳಿಗಾಲದಲ್ಲಿ ಭೂಮಿಯೊಳಗಿನ ಉಷ್ಣತೆಗಿಂತ ಕಡಿಮೆ ಉಷ್ಣತೆ ವಾತಾವರಣದಲ್ಲಿದ್ರೆ ಬೇಸಿಗೆಯಲ್ಲಿ ಜಾಸ್ತಿ ಉಷ್ಣತೆ ಇರ್ತದ. ಹೀಗಾಗಿ ಬೋರ್ವೆಲ್ನ ನೀರು ಚಳಿಗಾಲದಲ್ಲಿ ಬಿಸಿ ಮತ್ತು ಬೇಸಿಗೆಯಲ್ಲಿ ತಂಪಾಗಿ ಕಂಡು ಬರ್ತದ. ಬಿಸಿಲು ಮಳೆಯ ನಂತರ ಕಾಮನ ಬಿಲ್ಲು ಕಾಣಿಸುವುದೇಕೆ ಎನ್ನುವಂಥದ್ದು. ಇದಕ್ಕೆ ಉತ್ತರ ಏನಂದ್ರೆ ಮಳೆಯ ನಂತರ ನೀರಿನ ಅತಿ ಚಿಕ್ಕ ಕಣಗಳು ಏನಾಗ್ತವೆ, ವಾತಾವರಣದಲ್ಲಿ ತೇಲಾಡ್ತಾ ಇರ್ತವೆ. ಸೂರ್ಯನ ಬೆಳಕಿನ ಕಿರಣಗಳು ಆಶ್ರಕದಂತೆ ಅಥವಾ ಪ್ರಿಸಮ್ ಅಂತ ಏನ್ ಕರಿತೀವಿ, ಆ ಆಶ್ರಕದಂತೆ ವರ್ತಿಸುವುದರಿಂದ ಬೆಳಕು ವಕ್ರೀಭವನಗೊಳ್ತದೆ. ವಕ್ರೀಭವನಗೊಂಡು ಕಾಮನ ಬಿಲ್ಲು ನಮಗೆ ಕಾಣಿಸ್ಕೊಳ್ತದ. ದಿಕ್ಕನ್ನು ತಿಳಿಯಲು ದಿಕ್ಸೂಚಿಯನ್ನೇ ಏಕೆ ಬಳಸ್ತಾರೆ ಅಂತಕ್ಕಂಥದ್ದು. ಭೂಮಿ ಏನಾಗಿದೆ, ಒಂದು ಅಯಸ್ಕಾಂತದಂತೆ ಇರುವಂತದ್ದು ಸ್ನೇಹಿತರೆ. ಹಾಗಾಗಿ ಭೂಮಿಯು ಒಂದು ಅಯಸ್ಕಾಂತ, ದಿಕ್ಸೂಚಿಯಲ್ಲಿರುವ ಕಾಂತ ಏನ್ ಮಾಡುತ್ತಾ ಭೂಮಿಗೆ ಅನುಗುಣವಾಗಿ ಉತ್ತರ ದಕ್ಷಿಣವಾಗಿ ನಿಂತ್ಕೊಳ್ತದೆ. ಇದನ್ನ ಆಧರಿಸಿ ಏನ್ ಮಾಡ್ತಾರೆ, ದಿಕ್ಕನ್ನ ತಿಳಿತಾರೆ. ಹಾಗಾಗಿ ದಿಕ್ಸೂಚಿಯನ್ನ ಬಳಸ್ತಾರೆ. ನದಿಯಿಂದ ಸಮುದ್ರಕ್ಕೆ ಪ್ರವೇಶಿಸಿದ ಹಡಗು ತಕ್ಷಣ ಮೇಲೇರಲು ಕಾರಣ ಏನು ಎಂತಕ್ಕಂಥದ್ದು. ನದಿಯಿಂದ ಸಮುದ್ರಕ್ಕೆ ಹಡಗು ಪ್ರವೇಶಿಸಿದಂತೆ ಹಡಗು ಮೇಲೇರಲು ಪ್ರಮುಖ ಕಾರಣ ಅಂತಂದ್ರೆ ಸಮುದ್ರದ ನೀರಿನ ಸಾಂದ್ರತೆ ನದಿ ನೀರಿನ ಸಾಂದ್ರತೆಗಿಂತ ಹೆಚ್ಚಾಗಿರೋದ್ರಿಂದ. ಎತ್ತರದ ಪ್ರದೇಶದಲ್ಲಿ ಬೇಗ ಆಹಾರ ಬೇಯಲು ಕಾರಣ ಏನು ಎಂತಕ್ಕಂಥದ್ದು. ಈ ಎತ್ತರದ ಪ್ರದೇಶದಲ್ಲಿ ಏನಾಗುತ್ತಾ, ವಾತಾವರಣದ ಒತ್ತಡ ಕಡಿಮೆ ಇರ್ತದ ಮತ್ತು ನೀರು ನೂರು ಡಿಗ್ರಿ ಸೆಂಟಿಗ್ರೇಡ್ಗಿಂತ ನೂರು ಡಿಗ್ರಿ ಸೆಂಟಿಗ್ರೇಡ್ಗಿಂತ ಕಡಿಮೆ ಉಷ್ಣತೆಯಲ್ಲಿ ಕುದಿಯುವುದು. ಆದ್ರಿಂದ ಎತ್ತರದ ಪ್ರದೇಶದಲ್ಲಿ ಆಹಾರ ಬೇಗ ಬೇಯ್ತದ. ಕಬ್ಬಿಣದ ತುಂಡನ್ನು ಗಾಳಿಗೆ ತೆರೆದಿಟ್ಟಾಗ ತುಕ್ಕು ಹಿಡಿಯಲು ಪ್ರಮುಖ ಕಾರಣ ಏನು ಅಂತ ಕೇಳಲಾಗದ. ಈ ಕಬ್ಬಿಣದ ತುಂಡು ವಾತಾವರಣದ ತೇವಾಂಶದ ಗಾಳಿಯಲ್ಲಿ ವರ್ತಿಸಿ ಕಬ್ಬಿಣದ ಏನಾಗತ್ತ ಜಲೀಯ ಆಕ್ಸೈಡ್ ಅನ್ನ ಬಿಡುಗಡೆ ಮಾಡ್ತದೆ. ಹೀಗಾಗಿ ಅದು ತುಕ್ಕನ್ನ ಹಿಡಿತದ. ಕಬ್ಬಿಣಕ್ಕೆ ಸತುವಿನ ಲೇಪನ ಮಾಡಲು ಕಾರಣ ಏನು ಅಂತ ಕೇಳಲಾಗದ. ಕಬ್ಬಿಣ ತುಕ್ಕು ಹಿಡಿಯುವುದನ್ನು ತಡೆಯೋದಕ್ಕೋಸ್ಕರ ಏನ್ ಮಾಡ್ತಾರೆ, ಅದಕ್ಕ ಸತುವಿನ ಲೇಪನವನ್ನ ಮಾಡ್ತಾರೆ. ಸೋಡಾ ಅಥವಾ ಪೆಪ್ಸಿ ಬಾಟಲ್ ತೆರೆದಾಗ ಹೊರಬರುವಂತಹ ಹೊಗೆಯಂತಹ ಅನಿಲ ಯಾವುದು ಅಂತ ಕೇಳಲಾಗಿದೆ. ಸೋಡಾ ಅಥವಾ ಪೆಪ್ಸಿ ತಯಾರಿಕೆ ನೋಡಿರ್ತೀರ ಹೌದಾ? ಆ ತಯಾರಿಕೆಯಲ್ಲಿ ಇಂಗಾಲದ ಡೈಆಕ್ಸೈಡ್ ಅನ್ನ ಬಳಸ್ತಾರೆ ಸ್ನೇಹಿತರೆ. ಯಾವುದು? ಕಾರ್ಬನ್ ಡೈಆಕ್ಸೈಡ್ ಅಥವಾ ಇಂಗಾಲದ ಡೈಆಕ್ಸೈಡ್ ಅಂತ ಕರಿತೀವಿ. ಸೋಡಾ ಸೀಸದ ಮುಚ್ಚಳವನ್ನ ತೆರೆದ ತಕ್ಷಣ ಏನಾಗುತ್ತ, ಆ ದ್ರಾವಣದಲ್ಲಿ ಹೆಚ್ಚು ಒತ್ತಡದಲ್ಲಿ ಕರಗಿರುವಂತಹ ಈ ಇಂಗಾಲದ ಡೈಆಕ್ಸೈಡ್ ಏನಾಗುತ್ತ, ಅದು ರಭಸದಿಂದ ಹೊರಬರ್ತದ. ಈ ಇಂಗಾಲದ ಡೈಆಕ್ಸೈಡ್ ಬಣ್ಣ ಆಗಿರಬಹುದು, ವಾಸನೆ ಇಲ್ಲದ ಒಂದು ಅನಿಲ ಆಗಿರ್ತದೆ. ಆದ್ರೆ ವಾಯುವಿಗಿಂತಲೂ ಅಂದ್ರೆ ಭಾರ ಆಗಿರ್ತದೆ. ಈ ಅನಿಲವನ್ನ ದ್ರವ ಹಾಗೂ ಘನ ರೂಪಕ್ಕೆ ತರಬಹುದು. ಘನ ರೂಪಕ್ಕೆ ತಂದ್ರೆ ಅದನ್ನ ಒಣ ಮಂಜುಗಡ್ಡೆ ಅಂತ ಕರೆಯಲಾಗ್ತದ. ಈಜುಕೊಳವು ಇರುವಂತಹ ಆಳಕ್ಕಿಂತ ಕಡಿಮೆ ಆಳವಿರುವಂತೆ ಕಂಡು ಬರುವುದೇಕೆ? ನೀವು ಮೇಲೆ ನಿಂತು ನೋಡಿದಾಗ ಗೊತ್ತಾಗತ್ತಾ ಆಳ ಜಾಸ್ತಿ ಇಲ್ಲ ಅಂತ ನಿಮ್ಗೆ ಅನಿಸ್ತದ. ಅದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಬೆಳಕಿನ ಕಿರಣಗಳು ಅನ್ನುವಂಥದ್ದು. ಈ ಬೆಳಕಿನ ಕಿರಣಗಳು ಒಂದು ಮಾಧ್ಯಮದಿಂದ ಇನ್ನೊಂದನ್ನು ಪ್ರವೇಶಿಸುವಾಗ ತುಸು ಬಾಗ್ತವೆ, ಹೌದಾ? ಇನ್ನು ವಾಯುಮಂಡಲ ಕಡಿಮೆ ಸಾಂದ್ರತೆಯುಳ್ಳ ಮಾಧ್ಯಮವಾದ್ರೆ ನೀರು ಹೆಚ್ಚು ಸಾಂದ್ರತೆಯ ಮಾಧ್ಯಮವಾಗಿರ್ತದೆ. ಈ ಬೆಳಕಿನ ಪಡದಲ್ಲಿ ಒಂದು ಬಾಹುವಿಕೆಯೇ ಕಾರಣವಾಗಿ ಈಜುಕೊಳದ ತಳ ಇರುವುದಕ್ಕಿಂತ ತುಸು ಮೇಲೆ ಇರುವಂತ ನಮಗ ಭಾಸವಾಗ್ತದ. ಚಳಿಗಾಲದಲ್ಲಿ ಉಸಿರು ಬಿಟ್ಟಾಗ ಕಂಡು ಬರುತ್ತದೆ, ಆದರೆ ಬೇಸಿಗೆಯಲ್ಲಿ ಕಾಣುವುದಿಲ್ಲ. ಇದಕ್ಕೆ ಪ್ರಮುಖ ಕಾರಣ ಏನು ಅಂತಂದ್ರೆ ನಾವು ಬಿಟ್ಟಂತಹ ಉಸಿರಿನಲ್ಲಿದ್ದಂತಹ ನೀರಿನ ಬಾಷ್ಪ ಚಳಿಗಾಲದಲ್ಲಿ ತಕ್ಷಣವೇ ಚಿಕ್ಕ ಕಣಗಳಾಗಿ ರೂಪುಗೊಳ್ತವೆ. ಇದರಿಂದ ಅವು ನಮಗ ಗೋಚರ ಆಗ್ತದೆ. ಆದರೆ ಬೇಸಿಗೆಯಲ್ಲಿ ಅವು ಕ್ಷಣ ಮಾತ್ರದಲ್ಲಿ ಆವಿಯಾಗೋದ್ರಿಂದ ಕಾಣಿಸೋದಿಲ್ಲ. ಯಾಕಂದ್ರೆ ಬೇಸಿಗೆಯಲ್ಲಿ ಬಿಸಿ ಜಾಸ್ತಿ, ಅವು ಕ್ಷಣ ಮಾತ್ರದಲ್ಲಿ ಆವಿಯಾಗ್ಬಿಡ್ತವೆ. ಹೀರು ಕಾಗದ ಅಥವಾ ಬ್ಲಾಟಿಂಗ್ ಪೇಪರ್ ಅಂತ ಏನ್ ಕರಿತೀವಿ, ಶಾಹಿಯನ್ನು ಹೇಗೆ ಹೀರ್ಕೊಳ್ತದ ಅಂತ ಕೇಳಲಾಗಿದೆ. ಈ ಹೀರು ಕಾಗದದಲ್ಲಿ ಸೂಕ್ಷ್ಮವಾಗಿರುವಂತಹ ರಂಧ್ರಗಳಿರ್ತವೆ. ಅವು ಲೋಮ ನಾಳಗಳಂತೆ ಏನಪ್ಪಾ ಅಂದ್ರೆ ಕಾರ್ಯವನ್ನ ನಿರ್ವಹಿಸ್ತವೆ. ಹೀರು ಕಾಗದದ ಸಂಪರ್ಕಕ್ಕೆ ಶಾಹಿಯು ಬಂದ ಮೇಲೆ ಆಕರ್ಷಣೆಯ ಕಾರಣ ಶಾಹಿ ಏನಾಗತ್ತ ಈ ರಂಧ್ರದೊಳಕ್ಕೆ ಪ್ರವೇಶಿಸ್ತದ ಹಾಗೂ ಅದು ಹೀರ್ಕೊಳ್ತದ. ಕಬ್ಬಿಣದ ಚಿಕ್ಕ ಗುಂಡು ಸುಲಭವಾಗಿ ನೀರಿನಲ್ಲಿ ಮುಳುಗ್ತದ, ಆದರೆ ದೊಡ್ಡ ಹಡಗು ತೇಲ್ತದ. ಇದಕ್ಕೆ ಕಾರಣ ಏನು ಅಂತಂದ್ರೆ ಕಬ್ಬಿಣದ ಗುಂಡು ತನ್ನ ತೂಕಕ್ಕಿಂತಲೂ ಕಡಿಮೆ ತೂಕದ ನೀರನ್ನು ವಿಸ್ಥಾಪನೆಗೊಳ್ಳುವುದರಿಂದ ಮುಳುಗ್ತದ. ಆದ್ರೆ ಹಡಗಿನ ಮುಳುಗಿದ ಭಾಗ ಹಡಗಿನ ತೂಕದಷ್ಟೇ ನೀರನ್ನ ಸ್ಥಾನ ಪಲ್ಲಟಗೊಳಿಸೋದ್ರಿಂದ ಅದು ತೇಲ್ತದ ಎಂತಕ್ಕಂಥದ್ದು ಸ್ನೇಹಿತರೆ. ಸ್ನೇಹಿತರೆ, ಇದಿಷ್ಟು ನಲವತ್ತು ಪ್ರಶ್ನೋತ್ತರಗಳು ಅನ್ವಯಿಕ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಭಾಗ ಎರಡು ಆಗಿತ್ತು. ಭಾಗ ಮೂರು ಕಡೆ ಇದೆ. ಆ ಭಾಗ ಮೂರನ್ನ ನಾನು ನಾಳೆ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಇನ್ನು ಡೈಲಿ ಟಿ ಟ್ವೆಂಟಿ ಚಾಂಪಿಯನ್ಶಿಪ್ Unacademy ಯಲ್ಲಿ ನೀವು ನೋಡಬಹುದು. ರಾತ್ರಿ ಎಂಟಕ್ಕಿರುತ್ತೆ, ಎಂಟು ಮೂವತ್ತಕ್ಕೆ ಟೆಸ್ಟ್ ಅನಾಲಿಸಿಸ್ ಕ್ಲಾಸ್ ಕೂಡ ಇರುವಂತದ್ದು. S D F D A batch ಕೂಡ ಇದೆ, ಕೆ ಎಸ್ ಬ್ಯಾಚಸ್ಗಳು ಕೂಡ ಇದ್ದಾವೆ. ಇನ್ನೂ ಕೂಡ ಯಾರು ಜಾಯ್ನ್ ಆಗಿಲ್ಲ ನೀವು ಜಾಯ್ನ್ ಆಗಬಹುದು. ಇನ್ನ Unacademy ಯಲ್ಲಿ ಸಬ್ಸ್ಕ್ರಿಪ್ಷನ್ ಪಡೆಯುವುದು ಹೇಗೆ ಅಂತಂದ್ರೆ ಇಲ್ಲಿ ನೋಡಬಹುದು, Unacademy ಲರ್ನಿಂಗ್ ಆ್ಯಪ್ ಅಂತ ಸಿಗುತ್ತೆ, ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ ನಂತರ ರೆಫರಲ್ ಕೋಡ್ ಕೇಳಿದಾಗ ಆರ್ ಸಿ ಸಿ ಟೆನ್ ಅಂತ ಹಾಕೊಳ್ಳಿ. ನಂತರ ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತೀರಾ, ಈ ತರ ಪೇಜ್ ಓಪನ್ ಆಗುತ್ತೆ. Have referral code ಅನ್ನುವಲ್ಲಿ ಆರ್ ಸಿ ಸಿ ಟೆನ್ ಹಾಕೊಂಡು ಅಪ್ಲೈ ಕೊಡ್ರಿ. ಅವಾಗ ಏನಾಗುತ್ತೆ, ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತೆ. ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ, ಪ್ರೊಸೀಡ್ ಟು ಪೇ ಕೊಡ್ರಿ. ಓಕೆ, ಅಮೌಂಟ್ ಕಾಣಿಸುತ್ತೆ, ಕೆಳಗಡೆ ರಿದೀಮ್ ಅಂತ ಇರುತ್ತೆ, ರಿದೀಮ್ ಓದ್ಕೊಳ್ಳಿ. ಇ ಎಮ್ ಐ ಬೇಕಾದ್ರೆ ಇದನ್ನ ಚೂಸ್ ಮಾಡ್ರಿ. ಇದರಲ್ಲಿ ಯಾವ್ದಾದ್ರು ಒಂದು ಡೆಬಿಟ್ ಕಾರ್ಡ್ ಆಗಿರ್ಬೋದು, ಬಜಾಜ್ ಫಿನ್ಸರ್ವ್ ಆಗಿರ್ಬೋದು, ಅಥವಾ ಯಾವ್ದಾದ್ರು ಕ್ರೆಡಿಟ್ ಕಾರ್ಡ್ ಅನ್ನ ಯೂಸ್ ಮಾಡಿ ಇ ಎಮ್ ಐ ಮೂಲಕ ಜಾಯ್ನ್ ಆಗಬಹುದು. ಇಲ್ಲ ಅಂತಂದ್ರೆ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿ ಫುಲ್ ಪೇಮೆಂಟ್ ಮಾಡಿ ಕೂಡ ಜಾಯ್ನ್ ಆಗಬಹುದು. ಓಕೆ, ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ seven zero one nine eight two zero eight seven zero ಇದಕ್ಕೆ ನೀವು ಕರೆ ಮಾಡಿ ತಿಳ್ಕೋಬಹುದು. ಸರಿನಾ? ಇದಿಷ್ಟಾಗಿತ್ತು ಇವತ್ತಿನ ಈ ಮಾಹಿತಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಎಲ್ಲರೂ ಕೂಡ ಭೇಟಿಯಾಗೋಣ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ ಸ್ನೇಹಿತರೆ.